ಸಂಖ್ಯೆ 2 ಅನ್ನೋದು ತಾಯಿಯನ್ನ ಪ್ರತಿನಿಧಿಸುತ್ತೆ. ತಾಯಿ ನಮ್ಮ ತಾಯಿ ಅಂತಲ್ಲ, ಎಲ್ಲರ ತಾಯಿ. ಮತ್ತೆ ತಾಯಿ ಸಮಾನರಾದಂತಹ ನಮ್ಮ ಆಂಟಿ ಇರ್ಬೋದು, ಅತ್ತೆ ಇರ್ಬೋದು, ಯಾರೇ ಇರ್ಬೋದು, ಅವರ ಜೊತೆಗೆ ನಮ್ಮ ಸಂಬಂಧ ಸರಿ ಇಲ್ದಿದ್ದಾಗ ಸಂಖ್ಯೆ 2 ದುರ್ಬಲ ಆಗುತ್ತೆ. ಸಂಖ್ಯೆ 2 ದುರ್ಬಲ ಆದಾಗ ನಮಗೆ ಅದಕ್ಕೆ ಸಂಬಂಧಪಟ್ಟಂತಹ ಅನೇಕ ರೀತಿಯಾದಂತಹ ಪರಿಣಾಮಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಸಂಖ್ಯೆ 3 ಅನ್ನೋದು ಗುರುವನ್ನ ಪ್ರತಿನಿಧಿಸುತ್ತೆ. ಯಾರು ನಮ್ಮ ಗುರುಗಳಾಗಿರ್ಬೋದು, ಅಥವಾ ಪ್ರಪಂಚದಲ್ಲಿರುವಂಥ ಯಾರೇ ಗುರುಸ್ಥಾನದಲ್ಲಿ ಇರುವಂತರಾಗಿರ್ಬೋದು, ಅವ್ರ ಬಗ್ಗೆ ನಾವು ಕೆಟ್ಟ ಕೆಟ್ಟ ಮಾತುಗಳನ್ನಾಡೋದು. ಸಂಖ್ಯೆ 3 ಅನ್ನೋದು ಗುರುಗ್ರಹವನ್ನ ಪ್ರತಿನಿಧಿಸುತ್ತೆ. ಸಂಖ್ಯೆ 3 ಸದೃಢವಾಗಿರ್ಬೇಕಂತಂದ್ರೆ ನಾವು ಎಲ್ಲ ಗುರುಗಳನ್ನ ತುಂಬಾ ಗೌರವದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಕಾಣ್ಬೇಕಾಗತ್ತೆ. ಈಗೆಲ್ಲ ನೋಡಿರ್ಬೋದು ನೀವು, ನಮ್ಮ ಗುರುಗಳಂತಲ್ಲ, ಯಾವುದೇ ಒಬ್ಬ ಗುರುಸ್ಥಾನದಲ್ಲಿ ಇರೋರ್ನ ತುಂಬಾ ಕೇವಲವಾಗಿ ಮಾತಾಡೋದು, ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಮಾತಾಡೋದನ್ನ ನಾವು ನೋಡ್ತೀವಿ. ಅಂತ ಒಂದು ಸಂದರ್ಭ ನಾವು ಇದ್ದಾಗ ಅವರವರ ಕರ್ಮ, ಅವರವ್ರು ಏನ್ ಮಾಡ್ತಿದ್ದಾರೆ ಅವರವರಿಗೆ ಬಿಟ್ಟು ನಾವು ಎಲ್ಲ ಗುರುಗಳನ್ನ ನಮಸ್ಕಾರ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಗುರು ಸಂಖ್ಯೆ 3 ಇದೆಯಲ್ಲ, ಅದು ಸ್ಟ್ರಾಂಗ್ ಆಗಿರುತ್ತೆ. ಯಾವಾಗ ನಾವು ಬೇರೆಯವ್ರನ್ನ, ಗುರುಗಳನ್ನ ನಿಂದನೆ ಮಾಡ್ತೀವಿ, ಆವಾಗ ಆ ಸಂಖ್ಯೆ ವೀಕ್ ಆಗುತ್ತೆ. ಆವಾಗ ನಮಗೆ ಅದರ ದುಷ್ಪರಿಣಾಮ ಖಂಡಿತವಾಗ ಉಂಟಾಗುತ್ತೆ. ನಮ್ಮ ಗ್ರಹಗತಿಯಲ್ಲಿ ಗುರು ವೀಕ್ ಆಗ್ತಾನೆ.